ನಮಸ್ಕಾರ, ನಾನು B M Bhat, C P M ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಜಗತ್ತಿನ ಎಲ್ಲೇ ಆಗಿರಲಿ, ಯಾವ ಮೂಲೆಯಲ್ಲೇ ಆಗಿರಲಿ, ಯಾವ ಸಂದರ್ಭದಲ್ಲೇ ಆಗಿರಲಿ, ಯಾರಿಗೇ ಆಗಿರಲಿ, ಅನ್ಯಾಯ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯಗಳಾಗ್ತಾ ಇದ್ದರೆ ಅದರ ವಿರುದ್ಧ ನಿಲ್ಲುವವನೇ, ಅದರ ವಿರುದ್ಧ ಧ್ವನಿ ಎತ್ತುವವನೇ ಕಮ್ಯುನಿಸ್ಟ್. ಅವನನ್ನೇ ನಾವು ಕಮ್ಯುನಿಸ್ಟರು ಅಂತ ಹೇಳೋದು. ಇದು ನಮಗೆ ಕಮ್ಯುನಿಸ್ಟರಿಗೆ ಮಾತ್ರ ಗೊತ್ತಿರುವುದಲ್ಲ, ನಮ್ಮ ವಿರೋಧಿಗಳಿಗೆ ಕೂಡ ಸ್ಪಷ್ಟ ಗೊತ್ತುಂಟು. ಹೆಚ್ಚಾಗಿ ಈಗ ಬಿಜೆಪಿಗಳಿಗೆ ಗೊತ್ತುಂಟು. ಎಲ್ಲ ಕಡೆ ಅವರೇ ಹೇಳ್ತಾ ಇದ್ದಾರೆ, ಕಮ್ಯುನಿಸ್ಟರು ಕಮ್ಯುನಿಸ್ಟರು ನ್ಯಾಯ ಕೇಳ್ತಾ ಇದ್ದಾರೆ, ಅತ್ಯಾಚಾರ ವಿರುದ್ಧ ಮಾತಾಡ್ತಾ ಇದ್ದಾರೆ, ಕೊಲೆಗಾರರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವರಿಗೆ ಭಯ, ಕೊಲೆಗಾರರು ಸಿಕ್ಕಿದ್ರೆ ಏನು ಮಾಡೋದು, ಅತ್ಯಾಚಾರಿಗಳು ಸಿಕ್ಕಿದ್ರೆ ಏನು ಮಾಡೋದು. ನಾವು ಅತ್ಯಾಚಾರಿಗಳ ವಿರುದ್ಧ ಮಾತಾಡಿದರೆ ಬಿಜೆಪಿಯವರು ಹೇಳ್ತಾರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ. ಏನು ಧರ್ಮಸ್ಥಳ ಕ್ಷೇತ್ರ ಬಂದ ನಿಮ್ಮ ಅತ್ಯಾಚಾರ ಮಾಡಲಿಕ್ಕೆ? ಅತ್ಯಾಚಾರ ಕೊಲೆ ವಿರುದ್ಧ ನ್ಯಾಯ ಸಿಗಬೇಕು, ಕೊಲೆಗಟ್ಟುಗರು ಅತ್ಯಾಚಾರಿಗಳು ಕಂಡು ಹಿಡಿಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದಾಗ ಈ ಬಿಜೆಪಿ ಆರ್ ಎಸ್ ಎಸ್ ಪಡೆಗಳು ಹೇಳ್ತವೆ ಅದು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ, ಅದು ದೇವರಿಗೆ ಮಾಡುವ ಅವಮಾನ, ಅದು ಅಣ್ಣಪ್ಪ ಸ್ವಾಮಿಗೆ ಮಾಡುವ ಅವಮಾನ ಅಂತೇಳಿ. ಸ್ವಾಮಿ, ನಾವು ಕಮ್ಯುನಿಸ್ಟ್ ಅಂದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವವರು. ಆದ್ರೆ ನನಗೆ ಅರ್ಥ ಆಗುದಿಲ್ಲ, ನಾವು ಹೃದಯಹೀನರ ಹೃದಯವೇ ದೇವರು ಅಂತ ಹೇಳಿ ಹೇಳುವವರು. ಆದ್ರೆ ನೀವು ದೇವರನ್ನೇ ಅವಮಾನಿಸ್ತಾ ಇದ್ದೀರಲ್ಲ, ನೀವು ಯಾವ ಸೀಮೆಯ ಹಿಂದೂ ರಕ್ಷಕರು? ಅತ್ಯಾಚಾರಿಗಳ ಪತ್ತೆ ಮಾಡ್ಬೇಕಂತ ಹೇಳುವಾಗ ಅದು ದೇವರಿಗೆ ಅವಮಾನ ಅಂತ ಹೇಳಿದ್ರೆ ನೀವು ದೇವರನ್ನ ಅತ್ಯಾಚಾರಿಗಳು ಅಂತ ಹೇಳ್ತಾ ಇದ್ದೀರಿ, ನೀವು ಅಣ್ಣಪ್ಪ ಸ್ವಾಮಿ ಅವಮಾನ ಮಾಡ್ತಾ ಇದ್ದೀರಿ, ನೀವು ಹಿಂದೂ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ದೀರಿ. ಹಿಂದೂ ಧರ್ಮ ರಕ್ಷಕರ ಹೆಸರಿನಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡುವವರು, ಹಿಂದೂ ದೇವರನ್ನು ಅವಹೇಳನ ಮಾಡುವವರು, ಅಣ್ಣಪ್ಪ ಸ್ವಾಮಿಗೆ ಅವಹೇಳನ ಮಾಡುವವರು, ಧರ್ಮ ಧರ್ಮಸ್ಥಳ ಕ್ಷೇತ್ರದ ಕಾರಣಿಕಕ್ಕೆ ಧಕ್ಕೆ ತರುವವರು ಈ ಬಿಜೆಪಿ ಆರ್ ಎಸ್ ಎಸ್ ಪಡೆಗಳು ಅಂತೇಳಿ ಅತ್ಯಾಚಾರಿಗಳ ಪರವಾಗಿ, ಕೊಲೆಗಾರರ ಪರವಾಗಿ ನಿಮ್ಮ ನಿಲುವನ್ನು ನೀವು ಸ್ಪಷ್ಟಪಡಿಸುತ್ತಿರುವಾಗಲೇ ಬಹಿರಂಗ ಆಗ್ತಾ ಇದೆ. ಯಾವ ಸೀಮೆ ನೀವು ರಕ್ಷಣೆ ಮಾಡ್ತೀರಿ ಹೇಳಿ? ಹಿಂದೂಗಳ ಮಹಿಳೆಯರಿಗೆ, ಹಿಂದೂ ಹುಡುಗಿಯರಿಗೆ ಅತ್ಯಾಚಾರ ಆದಾಗ ಮಾತಾಡಬಾರದು, ಅತ್ಯಾಚಾರ ಆದ್ರೆ ಆಗ್ಲಿ ಅಂತ ಹೇಳುಕೊಂಡು ನಿಮ್ಮ ನಿಲುವನ್ನು ನಾವು ಹಿಂದೂ ರಕ್ಷಕರು ಅಂತ ಹೇಳ್ಬೇಕಾ? ಅದನ್ನು ನೀವು ಧರ್ಮದ ದೇವರ ಹೆಸರಿನಲ್ಲಿ ಅತ್ಯಾಚಾರಿಗಳ ರಕ್ಷಣೆಗೆ ಬರ್ತೀರಾ? ಯಾರು ಸ್ವಾಮಿ ನಿಮಗೆ ಗೊತ್ತುಂಟಾಗ ಅತ್ಯಾಚಾರಿಗಳು ಯಾರು ಅಂತ?
ನಾನು ಈ ಸಂದರ್ಭದಲ್ಲಿ ಹೇಳೋದು, ಅತ್ಯಾಚಾರ ಕೊಲೆಘಟನೆಗಳು ನಾಲ್ನೂರ ಹದಿನಾರು ಅಸಹಜ ಸಾವುಗಳಾಗಿವೆ ಅಂತೇಳಿ ಯು ಡಿ ಆರ್ ಹೇಳ್ತದೆ. ಈಗ ಅದರ ಬಗ್ಗೆ ಮಾತಾಡುವಾಗ ನೀವು ತಡೆ ಮಾಡ್ತೀರಿ ಅಂತಾದ್ರೆ ನಿಮಗೆ ನಿಜವಾದ ಆರೋಪಿಗಳು ಯಾರು, ಅತ್ಯಾಚಾರಿಗಳು ಯಾರು, ಕೊಲೆಗಟ್ಟುಗರು ಯಾರು ಅಂತೇಳಿ ಗೊತ್ತಿದೆ ಅಂತ ಆಯ್ತು. ಆದ್ರಿಂದ ಈ ಬಿಜೆಪಿ ಸಂಘ ಪರಿವಾರದ ಪಡೆಗಳಿದಾವೆ ಅಲ್ಲ, ಅವರನ್ನು ಹಿಡಿದು ತನಿಖೆ ಮಾಡಿದ್ರೆ, ಎನ್ಕ್ವೈರಿ ಮಾಡಿದ್ರೆ ಈ ಎಲ್ಲ ಆರೋಪಗಳು ರುಜುವಾತಾಗ್ತದೆ, ಯಾರು ಅಂತೇಳಿ ಗೊತ್ತಾಗ್ತದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಶೃಂಗೇರಿ ಮಠದ ಬಗ್ಗೆ ಹೇಳಿದಿರಿ. ಶೃಂಗೇರಿ ಮಠಕ್ಕೆ ದಾಳಿ ಮಾಡಿದ ಯಾರು ಗೊತ್ತಾ? ಬಿಜೆಪಿಗಳೇ, ಆರ್ ಎಸ್ ಎಸ್ನವರು ಹೇಳಬೇಕು. ಪೇಶ್ವೆ ಹಿಂದೂಗಳು ದಾಳಿ ಮಾಡಿದ್ದು ಶೃಂಗೇರಿ ಮೇಲೆ. ಅಲ್ಲಿ ಕಂಚಿ ಸ್ವಾಮಿಗಳ ಬಂಧನ ಆಗ್ಲಿಕ್ಕೆ ಕಾರಣ ಕಮ್ಯುನಿಸ್ಟ್ರು ಅಂತ ಹೇಳ್ತೀರಿ ನೀವು. ಯಾರು ಸ್ವಾಮಿ? ಯಾರೋ ಅಲ್ಲಿ ಕೊಲೆ ಆಗಿರ್ತಾರೆ, ಆ ಕೊಲೆಯಾದ ಕುಟುಂಬದವರು ಕಂಪ್ಲೇಂಟ್ ಕೊಡ್ತಾರೆ. ಕೊಲೆ ಆದನ್ನು ಹಿಂದುವೇ ಕೊಲೆ ಆಗಿದ್ದು. ಹಿಂದೂ ಕೊಲೆ ಆಗಿರುವಾಗ ಹಿಂದೂ ಮನೆಯ ಆ ಕೊಲೆ ಆದವರ ಮನೆಯವರು ಕಂಪ್ಲೇಂಟ್ ಕೊಟ್ರೆ ಇಲ್ಲಿ ಅದು ಕ್ಷೇತ್ರಕ್ಕೆ ಅವಮಾನವ? ಎಲ್ಲಿಯೂ ಹಿಂದೂಗಳ ಕೊಲೆ ಆದ್ರೆ ನಿಮಗೆ ಬಿದ್ದು ಹೋಗ್ಲಿಲ್ಲ, ಹಿಂದೂಗಳಿಗೆ ಅತ್ಯಾಚಾರ ನಿಮಗೆ ಬಿದ್ದು ಹೋಗ್ಲಿಲ್ಲ. ಅಲ್ಲಿ ಎದುರು ಮುಸ್ಲಿಮರಿದ್ರೆ ಮಾತ್ರ ನಿಮಗೆ ರಾಜಕೀಯ ಲಾಭ. ಯಾವ ಸೀಮೆಯ ಹಿಂದುತ್ವ ನಿಮ್ದು? ನಿಮ್ಮನ್ನು ಯಾರು ಹಿಂದೂ ರಕ್ಷಕರು ಅಂತ ಹೇಳ್ಯಾರ? ಹಿಂದೂ ಮಹಿಳೆಯರ ಮಾನ ಹೋದ್ರೆ ನೀವು ರಕ್ಷಣೆಗೆ ಬರೋದಿಲ್ಲ, ಹಿಂದೂಗಳ ಕೊಲೆ ಆದ್ರೆ ನೀವು ರಕ್ಷಣೆಗೆ ಬರೋದಿಲ್ಲ, ಮಹಿಳೆಯರ ಅತ್ಯಾಚಾರ ಆದ್ರೆ ನೀವು ರಕ್ಷಣೆಗೆ ಬರೋದಿಲ್ಲ. ಅದನ್ನೆಲ್ಲವೂ ಕೂಡ ಸರಿ ಅಂತ ಹೇಳುವವರು, ಅದನ್ನೆಲ್ಲ ಕೂಡ ದೇವರಿಗೆ ಅವಮಾನ ಅಂತ ಹೇಳುವವರು ನೀವು ಹಿಂದೂ ಧರ್ಮ ರಕ್ಷಕರ? ನಾಚಿಕೆ ಆಗಬೇಕು ನಿಮಗೆ, ಆರ್ ಎಸ್ ಎಸ್ಗೆ ನಾಚಿಕೆ ಆಗಬೇಕು. ಅದೆಷ್ಟೋ ಕಾಲದಿಂದ ನಾವು ಹಿಂದೂ ಧರ್ಮದ ರಕ್ಷಣೆಗಾಗಿ ಇರುವವರು ಅಂತ ಹೇಳ್ಕೊಂಡು ಬಂದಿದ್ರಲ್ವಾ, ನೀವು ಈ ರೀತಿ ದ್ರೋಹ ಮಾಡ್ತಾ ಇದ್ದೀರಿ. ಧರ್ಮ, ಹಿಂದೂ ಧರ್ಮಕ್ಕೆ ದ್ರೋಹ ಮಾಡೋದ್ರ ಜೊತೆಗೆ ದೇಶಕ್ಕೂ ದ್ರೋಹ ಮಾಡ್ತಾ ಇದ್ದೀರಿ, ನಮ್ಮ ಕಾನೂನು ವ್ಯವಸ್ಥೆಗೂ ದ್ರೋಹ ಮಾಡ್ತಾ ಇದ್ದೀರಿ. ಇನ್ನು ರಾಮಚಂದ್ರಪುರದ ಮಠದ ಬಗ್ಗೆ ಹೇಳ್ತೀರಿ. ಅಲ್ಲಿ ಒಂದು ಹಿಂದೂ ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಬೆಂಗಳೂರಲ್ಲಿ, ನನಗೆ ಈ ಸ್ವಾಮೀಜಿಗಳಿಂದ ಅತ್ಯಾಚಾರ ಆಗಿದೆ ಅಂತ ಹೇಳಿ. ಯಾರು ಕಮ್ಯುನಿಸ್ಟ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಆರ್ ಎಸ್ ಎಸ್ ಎರಡು ತುಂಡಾಗಿದೆ ಪರ ವಿರೋಧಗಳಲ್ಲಿ. ಆ ಮಹಿಳೆಯ ಪರವಾಗಿರುವಂತ ಆರ್ ಎಸ್ ಎಸ್ನವರು ಒಂದು ಕಡೆ, ಈ ಸ್ವಾಮೀಜಿಗಳ ಪರವಾಗಿರುವಂತ ಆರ್ ಎಸ್ ಎಸ್ ಒಂದು ಕಡೆ, ಎರಡು ಗುಂಪುಗಳ ನಡುವೆ ಆದ ಗಲಾಟೆಯನ್ನು ನೀವು ಯಾಕೆ ಕಮ್ಯುನಿಸ್ಟರ ಬಗ್ಗೆ ಹೇಳ್ತೀರಿ? ನಾವು ಅತ್ಯಾಚಾರವನ್ನು ಖಂಡಿಸಿದ್ದೇವೆ. ಅತ್ಯಾಚಾರ ಯಾರು ಮಾಡಿದ್ದಾರೆ ಅವರಿಗೆ ಖಂಡನೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೇವೆ ಅಷ್ಟೇ ವಿನಃ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ನಿಮ್ಮ ಹಾಗೆ ಅವರ ಪರವಾಗಿ ಇವರ ಪರವಾಗಿದ್ದದ್ದು ನಾವಲ್ಲ. ಇನ್ನು ಶಬರಿಮಲೆ ವಿಚಾರವನ್ನು ತರ್ತೀರಿ. ಶಬರಿಮಲೆಯಲ್ಲಿ ಯಾರು ಸ್ವಾಮಿ ಕೋರ್ಟಿಗೆ ಹೋದದ್ದು? ಆರ್ ಎಸ್ ಎಸ್ ನ ಪ್ರೇರಣಾ ಕುಮಾರಿ, ಆರ್ ಎಸ್ ಎಸ್ ಹುಡುಗಿಯವಳು ಪ್ರೇರಣಾ ಕುಮಾರಿ, ಡಾಕ್ಟರ್ ಲಕ್ಷ್ಮಿ, ಸುಧಾಪಾಲ್, ಅಲ್ಕಾ ಶರ್ಮಾ ಮೊದಲಾದ ಐದು ಜನ ಸುಪ್ರೀಂ ಕೋರ್ಟ್ ವಕೀಲರುಗಳು, ಅದು ಕೂಡ ಯಂಗ್ ವಕೀಲರ್ಸ್ ಅಸೋಸಿಯೇಷನ್, ಯಂಗ್ ಲಾಯರ್ಸ್ ಅಸೋಸಿಯೇಷನ್ ಕೋರ್ಟಿಗೆ ಹೋದ್ದು. ಇದು ಸ್ಟೇಟ್ ಸರ್ ಕೇರಳ ಸರ್ಕಾರದ ವಿರುದ್ಧ ಕೋರ್ಟ್ಗೆ ಹೋಗ್ತಾರೆ. ಯಾರು? ನಿಮ್ಮ ಆರ್ ಎಸ್ ಎಸ್ನವರು. ಹೋಗಿದ್ದು ಒಳ್ಳೇದೇ ಆಯ್ತು, ಯಾಕಂದ್ರೆ ಅವರಿಗೆ ಕೂಡ ಮಹಿಳೆಯರಿಗೆ ಕೂಡ ಅಲ್ಲಿ ದೇವಸ್ಥಾನಕ್ಕೆ ಪ್ರವೇಶ ಸಿಗಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಆರರಲ್ಲಿ ಕೇಸ್ ಮಾಡಿದ್ದೀರಿ. ಅವಾಗ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಏಪ್ರಿಲ್ ಏನೋ ಕೇಸ್ ದಾಖಲಾಗಿದೆ. ಸರಿ, ಜಜ್ಮೆಂಟ್ ಆದಾಗ ನಮ್ಮ ಸರ್ಕಾರ ಕಮ್ಯುನಿಸ್ಟ್ ಸರ್ಕಾರ ಇತ್ತು. ಯಾರ ಪರವಾಗಿ ಬಂತು ಜಜ್ಮೆಂಟು? ಬಹುಮತದಿಂದ ಈ ಯಾರೆಲ್ಲ ಹೋಗಿದ್ದಾರೆ ಕೋರ್ಟಿಗೆ, ಪ್ರೇರಣಾ ಕುಮಾರಿ, ಡಾಕ್ಟರ್ ಲಕ್ಷ್ಮಿ, ಸುಧಾಪಾಲ್, ಇವರ ಪರವಾಗಿ, ಇವರಿಗೆ ಇವರು ಏನ್ ಏನ್ ಕೇಳಿದ್ರೋ ಅದರ ಪರವಾಗಿ ಜಜ್ಮೆಂಟ್ ಬಂತು. ಯಾರ್ದು ತಪ್ಪು? ಕಮ್ಯುನಿಸ್ಟ್ರಾ? ನಿಮ್ಮನ್ನು ಹೊಗಳ್ಬೋದಿತ್ತು, ಆರ್ ಎಸ್ ಎಸ್ ನ ಹುಡುಗಿಯರು ಹೋಗಿದ್ದಾರೆ ನ್ಯಾಯ ಕೇಳಲಿಕ್ಕೆ ಅಂತೇಳಿ. ಆದ್ರೆ ನೀವು ಅದಕ್ಕೆ ವಿರೋಧ. ಈಗ ನಿಮ್ದ ಈ ದ್ವಿಮುಖ ನೀತಿ, ದ್ವಿಮುಖ ನೀತಿ, ನಿಮಗೆ ಅಧಿಕಾರ ಸಿಗುದಿದ್ರೆ ಎಲ್ಲವೂ ಬೇಕು, ಇಲ್ಲ ಧರ್ಮವೂ ಬೇಡ, ಹಿಂದೂಗಳು ಬೇಡ, ನಿಮಗೆ ಯಾರು ಬೇಡ ಅಂತ ಹೇಳುವಂಥದ್ದನ್ನು ನೀವು ಪದೇ ಪದೇ ರುಜುವಾತು ಮಾಡ್ತಾ ಇದ್ದೀರಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಮುಸ್ಲಿಂ ಪ್ರೇರಿತ ಕಮ್ಯುನಿಸ್ಟರು ಅಂತ ಹೇಳ್ತೀರಿ. ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ನ್ಯಾಯ ಕೇಳುವವರೆಲ್ಲ ಮುಸ್ಲಿಮರಲ್ಲ? ಅತ್ಯಾಚಾರ ವಿರುದ್ಧ ಮಾತಾಡುವವರು, ಕೊಲೆಗಾರರ ವಿರುದ್ಧ ಕೊಲೆಗಾರರ ವಿರುದ್ಧ ಮಾತಾಡುವವರು ಮುಸ್ಲಿಮರಾಗಿದ್ರೆ ಮಾತ್ರ ಸಾಧ್ಯನಾ? ನಮಗೆ ಹಿಂದೂ ಮುಸ್ಲಿಂ ಅಂತಲ್ಲ, ಕಮ್ಯುನಿಸ್ಟ್ ಹೇಳಿಕೊಟ್ಟದೆ ಅದೇ ಮಾತನ್ನು. ಅನ್ಯಾಯ ಎಲ್ಲಿದೆಯೋ ಅಲ್ಲಿ ಸ್ವರ ಎತ್ತಿ. ನಿಮಗೆ ಇನ್ನೂ ಒಂದು ಗೊತ್ತಿರಬೇಕು, ದೇಶದ ಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಕರೆ ಕೊಟ್ಟವರು ಕಮ್ಯುನಿಸ್ಟರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹಜ್ರತ್ ಮೆಹರಾನಿ ಸೂಚನೆ ಇಟ್ಟಾಗ ಅದು ಅನುಮೋದಿಸಿದವರು ಕುಮಾರ ಸ್ವಾಮಿ ಕುಮಾರನಂದ. ಇವರಿಬ್ಬರು ಕೂಡ ನಮ್ಮ ಕಮ್ಯುನಿಸ್ಟ್ ಲೀಡರ್ಗಳು. ಎಲ್ಲಿದ್ದೀರಿ ಸ್ವಾಮಿ ನೀವು ಆವಾಗ? ಪೂರ್ಣ ಎಲ್ರಿಗೂ ಸ್ವಾತಂತ್ರ್ಯ ಸಿಕ್ಕಿದವರು ಹೇಳಿದವರು ಕೂಡ ನಾವೇ. ಅದರಿಂದ ನಾವು ಇಲ್ಲಿ ಈ ಸಂದರ್ಭ ಹೇಳುವಂಥದ್ದು ಇನ್ನೊಂದು ನೀವು ಹೇಳಿದಿರಿ, ಲವ್ ಜಿಹಾದ್. ಲವ್ ಜಿಹಾದ್ ಮಾಡಿ ನಮ್ಮ ಹಿಂದೂ ಧರ್ಮದ ಹುಡುಗಿಯರನ್ನೆಲ್ಲ ಮುಸಲ್ಮಾನ ಹುಡುಗರು ತಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀರಿ, ಅದು ಗಲಾಟೆ ಮಾಡ್ತೀರಿ. ಲವ್ ಜಿಹಾದ್ ಅಂತ ಹೇಳಿದ್ರೆ ಈ ಅತ್ಯಾಚಾರ ಮಾಡಿ ಕೊಲ್ಲುವುದೆಲ್ಲ ನಿಮ್ಮ ಲೆಕ್ಕದಲ್ಲಿ ಲವ್ ಜಿಹಾದ್ ಅಲ್ವಾ? ಧರ್ಮಸ್ಥಳ ಇಷ್ಟೆಲ್ಲ ಅತ್ಯಾಚಾರಗಳಾಗಿದೆ, ಅದು ಅದು ಲವ್ ಜಿಹಾದ್ ಅಲ್ವಾ? ಓಹೋ, ಅದು ಮುಸ್ಲಿಮರಾದ್ರೆ ಮಾತ್ರ ನಿಮ್ಮ ಲೆಕ್ಕದಲ್ಲಿ, ಅದು ಕೂಡ ಬಡ ಮುಸ್ಲಿಮರಾದ್ರೆ ಮಾತ್ರ. ನಾನು ನಿಮಗೂ ಪಟ್ಟಿಯೇ ಕೊಡ್ತೇನೆ. ಅಶೋಕ್ ಸಿಂಗಾಲ್ ಅವರ ಸಂಬಂಧಿ ಹುಡುಗಿ ಯಾರನ್ನು ಮದುವೆ ಆದದ್ದು? ಮುಕ್ತಾರ್ ಅಬ್ಬಾಸ್ ನಖ್ವಿ, ನಿಮ್ಮ ಬಿಜೆಪಿ ಲೀಡರು. ಅದೇ ರೀತಿಯಲ್ಲಿ ಮುರಳಿ ಮನೋಹರ ಜೋಶಿ ಅವರ ಮಗಳು ರೇಣು ಯಾರನ್ನು ಮದುವೆ ಆದ್ದು? ಬಿಜೆಪಿ ನಾಯಕ ಸಹನಾವಾಜ್ ಹುಸೇನ್. ಇವರಿಬ್ಬರು ಕೂಡ ಬಿಜೆಪಿ ನಾಯಕರು. ಅದೇ ರೀತಿಯಲ್ಲಿ ರೋಷನ್ ಅಡ್ವಾಣಿ ಯಾರದು? ಅಡ್ವಾಣಿಯವರ ಮಗಳು, ಅವರ ಅವಳ ಎರಡನೇ ಗಂಡ ಸಲೀಂ. ಇದೆಲ್ಲ ಲವ್ ಜಿಹಾದ್ ಅಂತ ಕಾಣುದಿಲ್ಲ ನಿಮಗೆ? ಅಡ್ವಾಣಿಯವರ ಸಹೋದರನ ಪುತ್ರಿ, ಅವಳ ಮದುವೆಯಾದ ಅಲ್ತಾಫ್ ಹುಸೇನನ್ನು. ಸುಬ್ರಹ್ಮಣ್ಯ ಸ್ವಾಮಿಯ ಮಗಳು ಸುಹಾಸಿನಿ ಮದುವೆ ಆಗಿದ್ದು ನದೀಮ್. ಇದು ಎಲ್ಲ ಧಾರೆ ಎರೆದು ಕೊಟ್ಟಿದ್ದಾರ ಸ್ವಾಮಿ?
ಯಾಕೆ ಸುಮ್ಮನೆ ನೀವು ಆರ್ ಎಸ್ ಎಸ್ನವರು ಹಿಂದೂ ಧರ್ಮ ರಕ್ಷಕರಲ್ಲ, ನಿಮ್ಮ ನಾಯಕರುಗಳು. ಇವರಿಗೆ ಹೇಗೆ ಹಿಂದೂ ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ಯೋಗ್ಯತೆ ಇದೆ? ಇವರು ತಾನೇ ನಿಮ್ಮ ನಾಯಕರು. ಹೇಳಬೇಕು ಬಿಜೆಪಿಯವರು, ಹೇಳಬೇಕು ಆರ್ ಎಸ್ ಎಸ್ನವರು. ಮೋಹನ್ ಭಾಗವತರ ಆ ಸೋದರ ಸಂಬಂಧಿ ಉರ್ಮಿಳಾ ಟೋಂಕರ್ ಅವರು ಕೂಡ ಮದುವೆ ಆದ್ದು ಮೊಹಿಸಿನ್ ಅಖ್ತರ್ ಅಂತ ಹೇಳೋ ಮುಸ್ಲಿಮರನ್ನು. ಇನ್ನು ಬಾಳ ಠಾಕ್ರೆ ಮೊಮ್ಮಗಳು ಮದುವೆ ಆಗಿದ್ದು ಶಹದಾಜನ್ನು. ಶೀಲಾ ದೀಕ್ಷಿತ್ ಆಕೆ ಮಗಳು ಮುಸ್ಲಿಂ ಯುವಕನನ್ನು ಮದುವೆ ಆಗಿದ್ದಾಳೆ. ಪ್ರವೀಣ್ ಭಾಯ್ ತೊಗಡಿಯನ ಮಗಳಾಗುವಳು, ಅವಳು ಅಸ್ತಾಪ್ ಮದುವೆ ಆಗಿದ್ದಾಳೆ, ಅಸ್ತಾಪ್ ಅಂತ ಹೇಳುವವರನ್ನು. ಅಂದ್ರೆ ಎಲ್ಲರೂ ಕೂಡ ಈ ರೀತಿಯ ಇರುವಂತಹ ಪರಂಪರೆ ನಿಮ್ಮದು, ಬಿಜೆಪಿ ಆರ್ ಎಸ್ ಎಸ್ನವರ ಪರಂಪರೆ ಇದು. ಈ ಬಿಜೆಪಿ ಆರ್ ಎಸ್ ಎಸ್ ನ ಪರಂಪರೆಯವರು ನೀವು ಯಾವ ನೈತಿಕತೆಯಿಂದ, ನಿಮಗೆ ಯಾವ ನೈತಿಕತೆ ಉಂಟು ಹಿಂದೂ ಧರ್ಮ ರಕ್ಷಣೆ ಅಂತ ಹೇಳಲಿಕ್ಕೆ? ಇದು ಲವ್ ಜಿಹಾದ್ ಅಂತ ಹೇಳ್ತೀರಾ ನೀವು? ಇಲ್ಲಲ್ಲ. ಆದ್ರಿಂದ ನಿಮಗೆ ಧರ್ಮಸ್ಥಳ ನಡೆಯುವಂತ ಯಾವುದೂ ಕೂಡ ಅತ್ಯಾಚಾರ ಅನಾಹುತ ಅಂತ ಕಾಣುವುದಿಲ್ಲ. ನೀವು ಇಲ್ಲಿ ಬಡ ಮುಸ್ಲಿಮರ ಮೇಲೆ, ಬಡ ಹಿಂದೂಗಳ ಮೇಲೆ ಪರಸ್ಪರ ಪ್ರೀತಿಸಿ ಮದುವೆ ಆದ್ರೆ ನೀವು ರಕ್ತ ಚೆಲ್ಲಿಸ್ತೀರಿ, ಗಲಭೆ ಎಬ್ಬಿಸ್ತೀರಿ. ಯಾಕೆ ನಿಮ್ಮ ನಾಯಕರ ಮೇಲೆ ಗಲಾಟೆ ಮಾಡುದಿಲ್ಲ ನೀವು? ಅಂದ್ರೆ ಈ ಮನೋಭಾವನೆ ಇರುವಂತಹ ಈ ನಾಯಕರುಗಳು ಇಲ್ಲಿ ಹಿಂದೂ ರಕ್ಷಣೆಯ ಹೆಸರಲ್ಲಿ ಸೋಗು ಹಾಕೊಂಡು ಬರ್ತಾರಲ್ಲ, ನಾಚಿಕೆ ಆಗ್ತದೆ ನಮಗೆ. ನಿಮ್ಮನ್ನು ನಾವು ಹಿಂದೂ ರಕ್ಷಕರು ಹೇಳ್ಬೇಕಾ? ಇದನ್ನ ನಾವು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾತ್ರ ಅಲ್ಲ, ಸಮೀರ್ನ ಬಗ್ಗೆ ಹೇಳ್ತೀರಿ. ಸಮೀರ್ ಬಂದದ್ದು ಯಾವಾಗ? ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ. ನಾವು ಮಾತಾಡೋದು ಯಾವುದನ್ನು? ಎಂಬತ್ತೇಳರಲ್ಲಿ ಆದಂತಹ ಪದ್ಮಲತಾ ಪ್ರಕರಣ, ಅವಾಗ ಸಮೀರ್ ಹುಟ್ಲೇ ಇಲ್ಲ. ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಆದ ವೇದವಳ್ಳಿ ಪ್ರಕರಣ, ಎರಡು ಸಾವಿರದ ಹನ್ನೆರಡರಲ್ಲಿ ಆದಂತಹ ಸೌಜನ್ಯ ಪ್ರಕರಣ, ನಾರಾಯಣ ಮಾವುತ, ಯಮುನಾ, ಇದರ ಬಗ್ಗೆ ಸ್ವಾಮಿ ನಾವು ಹೇಳೋದು. ಈ ಎಲ್ಲ ಮಾತ್ರ ಅಲ್ಲ, ತೊಂಬತ್ತೈದರಿಂದ ಎರಡ್ ಸಾವಿರದ ಹನ್ನೆರಡರವರೆಗಾದಂಥ ನಾಲ್ನೂರ ಹದಿನಾರು ಅಸಹಜ ಸಾವುಗಳು, ಇದು ಯಾವುದೇ ಘಟನೆಗಳಾದಾಗ ನಿಮ್ಮ ಸಮೀರ್ ಇರಲಿಲ್ಲ ಸ್ವಾಮಿ. ನೀವೇ ಹೇಳಿದ್ರಲ್ಲ ನ್ಯಾಯ ಕೇಳಲಿಕ್ಕೆ ಕಮ್ಯುನಿಸ್ಟ್ ಪ್ರೇರಿತ ಕಮ್ಯುನಿಸ್ಟರು ಅಲ್ಲಲ್ಲ, ಮುಸ್ಲಿಂ ಪ್ರೇರಿತ ಕಮ್ಯುನಿಸ್ಟರು ಆಗಬೇಕು ಅಂತೇಳಿ ನಿಮಗೆ ಗೊತ್ತುಂಟು. ಹಾಗಾದ್ರೆ ಮುಸ್ಲಿಮರಾಗಿರ್ಬೇಕಾ ನ್ಯಾಯ ಕೇಳಲಿಕ್ಕೆ? ನಿಮಗೆ ಯೋಗ್ಯತೆ ಇಲ್ವಾ? ನೀವು ನ್ಯಾಯ ಕೇಳೋರಲ್ವಾ? ಕಮ್ಯುನಿಸ್ಟರು ಧರ್ಮಸ್ಥಳ ಕ್ಷೇತ್ರಕ್ಕಾದಂತಹ ಅವಮಾನವನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಕ್ಷೇತ್ರಕ್ಕೆ ಪಾಪ ಅದೆಷ್ಟೋ ಜನ ಕೋಟ್ಯಾಂತರ ಭಕ್ತರಿದ್ದಾರೆ, ಅವರ ನಂಬಿಕೆಯ ಕಿರೆ ಕೇಂದ್ರ ಅದು. ಅದಕ್ಕೆ ಬಿದ್ದಂತ ಕಪ್ಪು ಚುಕ್ಕೆ, ಅದಕ್ಕೆ ಆದಂತಹ ಕಳಂಕವನ್ನು ತೆಗಿಲಿಕ್ಕೆ ಈ ಅತ್ಯಾಚಾರ ಕೊಲೆಗಟ್ಟಗರನ್ನು ಜೈಲಿಗೆ ಹಾಕಿ ಅದು ಸ್ವಚ್ಛಪಡಿಸಬೇಕು ಅಂತ ಹೇಳುವವರು ನಾವು. ನಿಮ್ಮ ಬುರುಡೆ ಆಗ್ಲಿ, ನಿಮ್ಮ ಬೇರೆ ಬೇರೆ ಸುಜಾತ ಭಟ್ರಾಗ್ಲಿ, ಅದೆಲ್ಲ ಇತ್ತೀಚೆಗೆ ಬಂದವುಗಳು. ನಾವು ಹೇಳುವಂಥದ್ದು ಅನಾದಿ ಕಾಲದಿಂದ ಬಂದಂತ ಇದಕ್ಕೆ ಧ್ವನಿ ಎತ್ತುತ್ತಾ ಬಂದವರು ನಾವು. ಭೂಮಾಲಕನ ವಿರುದ್ಧ ಧ್ವನಿ ಎತ್ತುವಾಗಲೇ ನಾವು ದಾಳಿಗೊಳಗಾದವರು. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋದು ನೀವು. ಇನ್ನೊಂದು ಹೇಳ್ತೀರಿ, ನಾನು ಕೇಳೋದು ಭೂಮಿಗಾಗಿ ಹೋರಾಟ ಮಾಡುವವರು.
ಆ, ಭೂಮಾಲಕರ ವಿರುದ್ಧ ಹೋರಾಟ ಮಾಡುವವರು. ನಾವು ಆ ಬಡಪಾಯಿಗಳಿಗೆ ನಾವು ಒಳ್ಳೆಯವರಾಗಿ ಕಾಣ್ತೇವೆ, ಆದರೆ ಭೂಮಾಲಕರಿಗೆ ನಾವು ದುಷ್ಟರಾಗಿ ಕಾಣ್ತೇವೆ, ಟೀಕೆ ಮಾಡ್ತಾರೆ. ನೀವು ಅವರ ಏಜೆಂಟರಾಗಿ ಕೆಲಸ ಮಾಡ್ತೀರಿ. ಕೆಲವರು ವೇತನದಲ್ಲಿ ಮೋಸ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ, ಕೆಲಸಕ್ಕೆ ಭದ್ರತೆ ಇಲ್ಲ, ಇದರ ವಿರುದ್ಧ ಹೋರಾಡಲಿಕ್ಕೆ ಕಮ್ಯುನಿಸ್ಟರು ಬೇಕು. ಮತ್ತೆ ಯಾರು ಬರ್ತಾರೆ? ಆದರೆ ಮಾಲಕರ ಪರವಾಗಿ ಧ್ವನಿ ಎತ್ತುವವರು ಯಾರು? ನೀವು, ಬಿಜೆಪಿಗಳು. ಅಸಂಖ್ಯಾತರ ಕೋಟ್ಯಾಂತರ ದುಡಿಯೋ ಜನರ ಪರವಾಗಿ ನೀವು ಇದ್ದೀರಾ? ಇಲ್ಲ, ನೀವು ಮಾಲಕರ ಪರವಾಗಿ ಹೇಳ್ತೀರಿ. ಇವರದ ಹಿಂದೂ ಧರ್ಮದ ರಕ್ಷಣೆ ಅಂತೇಳಿ ಸುಳ್ಳು ಹೇಳಿಕೊಂಡು ನೀವು ಅವರನ್ನು ಓಟು ತಕೊಂಡು ಹೋಗ್ತಾ ಇದ್ದೀರಿ. ಅಂದ್ರೆ ಮೈಕ್ರೋ ಫೈನಾನ್ಸ್ ತಕೊಂಡಿದ್ದೀರಿ. ಮೈಕ್ರೋ ಫೈನಾನ್ಸ್ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇದೆ, ರಾಷ್ಟ್ರೀಕೃತ ಬ್ಯಾಂಕ್ ಇದೆ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೂಲಕ ಯಾಕೆ ಸಾಲ ಕೊಡಿಸಬಾರದು ಮೂರು ಪರ್ಸೆಂಟ್ ಬಡ್ಡಿಯಲ್ಲಿ? ಅದು ಮಾಡಲಿಕ್ಕೆ ನಿಮಗೆ ಆಗುದಿಲ್ಲ, ಅದು ಹಿಂದೂ ರಕ್ಷಣೆಗೆ ಬರುವುದಿಲ್ಲ ನಿಮಗೆ. ಇಲ್ಲಿ ಮೈಕ್ರೋ ಫೈನಾನ್ಸ್ಗಳ ಮೂಲಕ ಲೂಟಿ ಮಾಡೋ ದಂಧೆಗಾರರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ಅದಕ್ಕೆ ಅವಕಾಶ ಕೊಡ್ತಾ ಇದೆ. ಈ ಚುನಾವಣಾ ಬಾಂಡ್ ಹೆಸರಲ್ಲಿ ಐನೂರ ನಲವತ್ತು ಕೋಟಿ ರೂಪಾಯಿ ಈ ಮೈಕ್ರೋ ಫೈನಾನ್ಸ್ಗಳ ಬಂದಿದೆ, ಚುನಾವಣಾ ಬಾಂಡ್ ಖರೀದಿಯಾಗಿದೆ. ಧರ್ಮಸ್ಥಳದಲ್ಲಿ ಕೂಡ ಅದೇ ರೀತಿಯ ಮೈಕ್ರೋ ಫೈನಾನ್ಸ್ ದಾಳಿಗಳಾದರೆ, ದಂಧೆಗಳಾದರೆ ಅದನ್ನು ಪ್ರತಿಭಟಿಸಬೇಕಾ ಬೇಡವಾ? ಅದು ತಮಿಳುನಾಡಿನ ಮೈಕ್ರೋ ಫೈನಾನ್ಸ್ ಒಂದೇ, ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ಒಂದೇ. ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಮನೆ ಮನೆಗೆ ಬಂದು ಮಹಿಳೆಯರ, ತಾಯಂದಿರ, ಅಕ್ಕಂದಿರ, ತಂಗಿಯರ, ಮಗಳಂದಿರ ಮಾನ ತೆಗೆಯೋ ಕೆಲಸ ಮಾಡುವುದು ತಪ್ಪು ಅಂತ ಹೇಳೋದು ನಾವು. ಆ ರಿಸರ್ವ್ ಬ್ಯಾಂಕಿನ ನಿರ್ದೇಶ ಪ್ರಕಾರ ಅವರ ಅನುಮತಿ ಪಡೆದು ಕಾನೂನುಬದ್ಧವಾಗಿ ಕೆಲಸ ಮಾಡಲಿಕ್ಕೆ ಬೆಂಬಲ ಕೊಡುವ, ಅದು ಬಿಟ್ಟು ಈ ರೀತಿ ಲೂಟಿ ಅವಮಾನ ಮಾಡುವವರಿಗೆ ಬೆಂಬಲ ಕೊಡಲಿಕ್ಕೆ ಆಗುವುದಿಲ್ಲ. ಹೀಗೆಲ್ಲ ಇದ್ರೂ ಕೂಡ ನಮಗೆ ಸತ್ಯ ಗೊತ್ತುಂಟು. ಬಿಜೆಪಿ ಆರ್ ಎಸ್ ಎಸ್ ಪಡೆಗಳೇ, ನಿಮಗೆ ಭಯ ಇರುವುದು ನಮ್ಮಲ್ಲಿ, ಕಮ್ಯುನಿಸ್ಟರಲ್ಲಿ. ನಿಮಗೆ ಬೇರೆ ಯಾರಲ್ಲೂ ಭಯ ಇಲ್ಲ, ನಿಮಗೆ ಕಾಂಗ್ರೆಸ್ನವ್ರಲ್ಲೂ ಭಯ ಇಲ್ಲ. ಅವರು ಒಮ್ಮೆ ನಿಮ್ಮೊಟ್ಟಿಗೆ ಸೇರಿಕೊಳ್ತಾರಲ್ಲ. ಈ ಧರ್ಮಸ್ಥಳ ವಿಚಾರದಲ್ಲೂ ಅಷ್ಟೇ, ಯಾವತ್ತೂ ಕೂಡ ನಾವು ಆರೋಪಿಗಳು ಗೊತ್ತುಂಟು, ಇಂಥವರೇ ಆರೋಪಿಗಳು ಅಂತ ಹೇಳದಿದ್ರೂ ಕೂಡ ನೀವು ಕ್ಷೇತ್ರಕ್ಕೆ ಅವಮಾನ ಅಂತ ಹೇಳುವಲ್ಲಿ ಅತ್ಯಾಚಾರಗಳ ರಕ್ಷಣೆಗೆ ಹೊರಡ್ತೀರಿ. ಯಾವುದೇ ತನಿಖೆ ಆಗಬಾರದು, ಸೌಜನ್ಯನಿಗೆ ನ್ಯಾಯ ಸಿಗಬಾರದು, ಪದ್ಮಲತೆಗೆ ನ್ಯಾಯ ಸಿಗಬಾರದು ಅಂತ ಹೇಳ್ಕೊಂಡು ನೀವು ಗಲಭೆ ಎಬ್ಬಿಸ್ತೀರಿ, ಅಲ್ಲಿ ಅಶಾಂತಿ ನೆಲೆ ಮಾಡ್ತೀರಿ. ಆದರೆ ನಾವು ಹೇಳ್ತಾ ಇದ್ದೇವೆ, ನಿಮಗೆ ಭಯ ಇದೆ ನಮ್ಮಲ್ಲಿ. ಯಾಕೆ? ಜರ್ಮನಿಯಲ್ಲಿ ಇದ್ದಂಥ ಹಿಟ್ಲರ್ ಸರ್ವಾಧಿಕಾರಿ, ಕೋಮುವಾದಿ, ಮತಾಂಧ, ಅವನ ಸರ್ವಾಧಿಕಾರಿಯನ್ನು ಮಟ್ಟ ಹಾಕಲಿಕ್ಕೆ ಇಡೀ ಸಾಮ್ರಾಜ್ಯಶಾಹಿಗೆ ಸಾಧ್ಯ ಆಗಲಿಲ್ಲ. ಅದನ್ನು ಕೆಂಪು ಸೈನ್ಯ, ರಷ್ಯಾದ ಕಮ್ಯುನಿಸ್ಟರು ಅವರನ್ನು ಧ್ವಂಸ ಮಾಡಿ ನ್ಯಾಯ ಕೊಡಿಸಿದ್ದು. ಭಾರತದಲ್ಲೂ ಅಷ್ಟೇ, ನೀವು ಏನೇ ಮಾಡಿ ಅನ್ಯಾಯ ದೌರ್ಜನ್ಯಗಳಿಗೆ ಬೆಂಬಲ ಕೊಡ್ತಾ ಇದ್ರು ಕೂಡ, ನಮ್ಮ ಮೇಲೆ ದಾಳಿ ದಬ್ಬಾಳಿಕೆ ಮಾಡಿದ್ರು ಕೂಡ ನಾಳೆ ಕಮ್ಯುನಿಸ್ಟರು ಎದ್ದು ಬರ್ತಾರೆ. ಅದಕ್ಕೆ ಉದಾಹರಣೆ ಶ್ರೀಲಂಕಾ ಹತ್ತಿರದಲ್ಲೇ ಇದೆ. ಸರ್ವಾಧಿಕಾರಕ್ಕೆ ಹೆಚ್ಚು ಸಮಯ ಕೊಡುವುದಿಲ್ಲ. ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ನಿಮ್ಮ ಸರ್ವಾಧಿಕಾರ ಬೇಡ. ಜನರ ಬದುಕಿ ಭಕ್ ಭಕ್ತಿಯನ್ನು ರಕ್ಷಣೆ ಮಾಡಲಿಕ್ಕೆ ನಿಮ್ಮ ದಾಳಿ ದಬ್ಬಾಳಿಕೆ ಬೇಡ. ಅವರನ್ನು ಅವರ ರೀತಿಯಲ್ಲಿ ನೆಮ್ಮದಿಯಿಂದ ಮಾ ಗೌರವಯುತವಾಗಿ ಮರ್ಯಾದೆಯಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅದುವೇ ನಿಜವಾದ ಕಮ್ಯುನಿಸ್ಟ್ ಸಿದ್ಧಾಂತ. ದುಡಿಯೋ ಜನರ ಪರವಾಗಿ, ಅವರ ಬದುಕಿನ ನೆಮ್ಮದಿಗಾಗಿ ಜೀವ ಬಿಡ್ಲಿಕ್ಕೂ ತಯಾರಿರುವಂತವರೇ ಕಮ್ಯುನಿಸ್ಟರು. ನಿಮ್ಮಾಗೆ ಮೋಸ ಮಾಡುವವರ ಜೊತೆ, ಅತ್ಯಾಚಾರಿಗಳ ಜೊತೆ, ಕೊಲೆಗಾರರ ಜೊತೆ ಸೇರುವವರು ಕಮ್ಯುನಿಸ್ಟರಲ್ಲ ಬಿಜೆಪಿ ಪಡೆಗಳೇ, ಆರ್ ಎಸ್ ಎಸ್ ಪಡೆಗಳೇ ಅಂತ ಹೇಳೋ ಒಂದು ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.